ಮರಿ ಕುರಿನಾ ಅಣ್ಣ? ಏನ ಮರಿ ಹೆಸರು? ಏನ ಕುರಿ ಹೆಸರು?
ರಾಮಾಂಜನೇಯ.
ರಾಮಾಂಜನೇಯ. ಸೊ ಎಂಟಲ್ಲಿಗೆ ಇದೇ ಪ್ರೈಸ್ ಇರೋದು HF deluxe bike.
ಬಾರಪ್ಪ.
ಮೋಸ್ಟ್ಲಿ ಇವತ್ತು ಲೇಟ್ ಆದರೆ ನಾಳೆ ಬಾ. ಡೆವಿಲ್ ಯಾವ ಅಣ್ಣ? ಹೊನ್ನಾಳಿ. MCಹಳ್ಳಿ ಕರಿಯ ಸಾಸ್ವೇಳಿ ಶೇರ ಅಣ್ಣ. ತ್ಯಾವಣಿಗೆ ಬಾರಿ ಮರಿತಲ್ಲ ಮರಿ. ಬೈರ್ನಳ್ಳಿ ರುದ್ರಸ್ವಾಮಿ. ಇದೇ ಫಸ್ಟ್ ಕಣ ಹಾಕಿರೋದು. ಕಂಚುಗಾರನಹಳ್ಳಿ ಜಾಲ. ಮರಿ ಹೆಸರು ನ್ಯಾಮತಿ ಕಿಂಗ್. ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು. ಅಡುಗುಳಿ ದೊರೆ.
ದೊರೆ ಓನರ್ ಅಣ್ಣ ಅವರು.
ಅಣ್ಣ, ಇದೇ ಫಸ್ಟ್ ಇದೇ ಫಸ್ಟ್ ಕಣ ಹಾಕಿರೋದು.
ಹ್ಞೂ ಅಣ್ಣ, ಇದೇ ಫಸ್ಟ್.
ಕಣಿವೆ ಬಿಳಿಚಿ ಹನುಮ. ಅಣ್ಣ, ಇದೇ ಫಸ್ಟ್. ಕೆರೆ ಚೌಡಿ ಅಲಿಯಾಸ್ ಬಕ್ಷಿ. ಅಣ್ಣ, ಮರಿಕುರಿಂದ ನಿಮ್ಮ ಹತ್ರ ಇದ್ರು. ಮಾದನ್ಬಾವಿ ಹುಚ್ಚ. SMG Valmiki. VK group ಶಿಷ್ಯ ಅಲಿಯಾಸ್ ಮ್ಯಾಕೆಂಟೋಸ್ ನಮ್ಮದೇ ಮರಿದು. ಸೊ 4 ಪ್ಲೇಸ್ ಯಾವ್ಯಾವ್ದಾಗಿರ್ತವೆ ಮರಿಗಳು, ಅವಕ್ಕೆಲ್ಲದೂ ಕಾಳಿದು ಸ್ಟ್ಯಾಚ್ಯೂದು ಫೋಟೋ ಕೊಟ್ಟು. ಸೊ ಎಂಟಲ್ಲಿಗೆ HF deluxe bike ಐತೆ ನೋಡಿ.
ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಪ್ರಸನ್ನ ಕುರಿ ಮಾಲೀಕರಿಗೆ ಕೊನೆಯ ಕರೆಯಣ.
ಅಣ್ಣ, ಏನ ಮರಿ ಹೆಸರು? ಅಣ್ಣ, ಒಂದು ಸ್ವಲ್ಪ ಬನಶಂಕರಿ ಡಾಲಿ ಹೊನ್ನಾಳಿ ಅಲ್ಲ ಅಣ್ಣ? ಮರಿ ಕುರಿನಾ ಅಣ್ಣ? ಏನ ಮರಿ ಹೆಸರು? ಹಾಂ, ಸೊ ದೇವ ಲಕ್ಕಿ ಕರಿ ಅಂತ ನೋಡಿ. ಅಣ್ಣ, ಇದೇ ಫಸ್ಟ್ ಟೈಮ್ ಹಾಕಿರೋದು. ಇನ್ನು ಮರಿಕುರಿ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಂಟಲ್ಲು ನೈಟ್ ಆಗ್ಬೋದು ಮೋಸ್ಟ್ಲಿ ಥ್ರೋ ಇಟ್ಟು ಅಂತ ಹೇಳ್ತೀನಿ. ಅಣ್ಣ, ಮರಿಕುರಿನಾ? ಏನು ಹೆಸರು?
ಮರಿಕುರಿಗೆ ಕೊನೆಯ ಕರೆಯಣಪ್ಪ. ಒಂದೇ ಚೀಟಿ ಇದ್ರೆ ಯಶಸ್ವಿ. ಕೈ ಮರಿ ದಬ್ಬಾಡ್ರಿ, ಮರಿ ದಬ್ಬಾಡ್ರಿ.
ಕುರಿ ಹೆಸರು ಯಾವ ಅಣ್ಣ? ಹೊನ್ನಾಳಿ.
ಎಲೆಕ್ಟ್ರಿಕ್ 100 ರೂಪಾಯಿ ಕಮ್ಮಿ ಐತೆ ನೋಡ್ರಿ.
ಕರಿಯ.
ಕೊನೆಯ ಕರೆ.
ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು.
ಇದು ಕೊನೆಯ ಕರೆ.
ಸ್ವಲ್ಪ ಏನ ಕುರಿ ಹೆಸರು?
100 ರೂಪಾಯಿ ಅಷ್ಟೇ, 100 ರೂಪಾಯಿ ಅಷ್ಟೇ.
ರಾಮಾಂಜನೇಯ.
ರಾಮಾಂಜನೇಯ. ಯಾವ ಊರು?
ಇಲ್ಲಿ ಬನ್ನಿ.
ರಾಮನಗರ.
ಇದೇ ಫಸ್ಟ್ ಟೈಮ್ ಹಾಕಿರೋದು.
200 ರೂಪಾಯಿ ಕಮ್ಮಿ ಐತೆ ನೋಡಪ್ಪ, ಜನವರಿ ಆಫರ್.
ಇದೇ ಅಣ್ಣ ಹೆಸರು?
ಇದು ಕಲ್ಮನೆ ಕರಿಯ ಅಂತ, ಇದು ರಾಮಾಂಜನೇಯ ಅಂತಾನೆ ಹೇಳುದು.
ಕಲ್ಮನೆ ಕರಿಯ. ಇದು ಫಸ್ಟ್ ಕಣಣ್ಣ?
ಇದು ಫಸ್ಟ್ ಕಣ.
ಎರಡು ನಿಮ್ಮವೇ?
ಎರಡು ನಮ್ಮ.
ಸೊ ನಾನಿದೇ ಫಸ್ಟ್ ಟೈಮ್ ಬಂದಿರೋದು ಕಣ, ಇಲ್ಲಿಂದ ಸ್ಟಾರ್ಟ್ ಆಗೋದು. ಸೊ HF deluxe bike ಐತಲ್ಲ, ಝೂಮ್ ಮಾಡಿ ತೋರಿಸ್ತೀನಿ ನಾನು.
ಬಿಡ್ ಸರ್ಕ ಇದಕ್ಕೆ, ಬಿಡ್ ಸರ್ಕ, ಸರ್ಕ ಇದಕ್ಕೆ ಬಿಡ, ಕೈ ಬಿಡೋಣ ಬಾರಪ್ಪ.
ಸೊ ಎಂಟಲ್ಲಿಗೆ ಇದೇ ಪ್ರೈಸ್ ಇರೋದು HF deluxe bike. ಮೋಸ್ಟ್ಲಿ ಇವತ್ತು ಲೇಟ್ ಆದರೆ ನಾಳೆ ಭಾನುವಾರ ಆಡಿಸ್ಬೋದು.
ಹಾ,
ಒಂದು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಇದು.
ಆಡ್ಕತಿ ನೀನೇ ಕೈ ಹಿಡ್ಕೊಂಡು ಹಿಂಸೆ ಮಾಡ್ತೀವಿ. ಕೈ ಬಿಡು, ಎಳ್ಳೆ ಕೈತಿ.
ಏನಣ್ಣ ಮರಿ ಹೆಸರು? ರಣಗಲ್.
ಬಿಡು ಕೈ,
ಯಾವ ಅಣ್ಣ?
ರಣಗಲ್ ಹೊನ್ನಾಳಿ.
ಹೊನ್ನಾಳಿ.
ನೀನು ಬಿಟ್ಟು ನಿಂತ್ಕೊಳ್ಳಪ್ಪ.
ಹೊನ್ನಾಳಿ ರಣಗಲ್. ಅಣ್ಣ, ಇದೇ ಫಸ್ಟ್ ಕಣ?
ಹುಟ್ಟ ಮರ್ಗ ನೋಡಿಲ್ಲ ನೀವು, ಇವತ್ತು ಫಸ್ಟ್ ಹೊರ ಬಂದಿರೋದು.
ಬಿಡು ಕೈ, ಬಿಡು ಕೈ.
ಹೌದಾ? ಸೊ ಇದೇ ಫಸ್ಟ್ ಕಣ ಅಂತ.
ಇನ್ನೊಂದ್ 3 ತಿಂಗಳಿಗೆ ಮರಿ ಆಗ್ತತಿ 9.
ಏನಣ್ಣ ಮರಿ ಹೆಸರು ಅಣ್ಣ? ಡೆವಿಲ್. ಯಾವ ಅಣ್ಣ? ಹೊನ್ನಾಳಿ. ಇದೇ ಫಸ್ಟ್ ಕಣ ಹಾಕಿರೋದು ಹೊನ್ನಾಳಿ ಡೆವಿಲ್. ಇದು ನಿಮ್ದೇ ಅಣ್ಣ? ಇದೇ ಹೆಸರು ಅಣ್ಣ? ಇದು ಮರಿ, ಇದು ಡೆವಿಲ್. ಮೂರು ನಿಮ್ಮವೇನಾ? ಸೊ ಮೂರು ಇವರು ನೋಡಿ ಹೊನ್ನಾಳಿ. ಡೆವಿಲ್. ಅಣ್ಣ ಏನಣ್ಣ ಮರಿ ಹೆಸರು?
ಇದಾವನಪ್ಪ, ಎಷ್ಟಿದಾವೆ?
ಮರಿ ಹೆಸರು ಅಣ್ಣ?
ಒಂದೇ ಇರೋದಾ? ಆಯ್ತಾ? ಅಲ್ಲೊಂದೈತಾ?
MC Halli Kariya.
ಕೊಡು.
MC Halli Kariya 999. ಯಾವ ಅಣ್ಣ? MC Halli. ಇದೇ ಫಸ್ಟ್ ಕಣ ಅಣ್ಣ?
ಇಲ್ಲಿ ಹಾಕಪ್ಪ ಚೀಟಿ.
Thanks ಅಣ್ಣ.
ಎಷ್ಟಿದಾವೆ? ಎರಡಿದಾವೆ, ಎಷ್ಟಿದಾವೆ?
ಸಾಸ್ವೆಹಳ್ಳಿ ಶೇರ. ಅಣ್ಣ ನಿಮ್ಮದೇ ಮರಿ? ನಿಮ್ದಣ್ಣ? ಸಾಸ್ವೆಹಳ್ಳಿ ಶೇರ. ಅಣ್ಣ ತ್ಯಾವಣಿಗೆ ಮಾಡಿದ್ ಮರಿತಲ್ಲ ಮರಿ. ಸೊ ಇದು ಸಾಸ್ವೆಹಳ್ಳಿ ಶೇರ ನೋಡಿ ತ್ಯಾವಣಿ. ಅಣ್ಣ Bcom Bro ಅಂತೀವಿ ಅಣ್ಣ.
Bcom Bro.
ಸಾಸ್ವೆಹಳ್ಳಿ ಇದೆಯಾ? ಎರಡಲ್ಲ ಅಣ್ಣ? ಇದೇ ಫಸ್ಟ್ ಕಣ ಅಣ್ಣ? ಅದೇ ಫಸ್ಟ್ ಕಣ ಅಣ್ಣ.
ರಿಎಂಟ್ರಿ ಬರ್ತಾರೋ ಯಾರು ಬೇಕಾದ್ರೆ ರಿಎಂಟ್ರಿ
ಅಲ್ಲಿಂದ ಇಲ್ಲಿಗೆ ಹಾಕಿದ್ದೀರಾ? Thanks ಅಣ್ಣ. ಮರಿ ಹೆಸರು ಅಣ್ಣ? ಮರಿ ಹೆಸರು?
ಇನ್ನು ಒಂದ್ ಚೀಟಿ ಐತೆ ರೀ ಎಂಟ್ರಿಗೆ ಕೊನೆಯ ಕರೆ ನೋಡಪ್ಪ.
ಭದ್ರಾಪುರ ಎಕ್ಸ್ಪ್ರೆಸ್ ನೋಡ್ರಿ ಇದು. ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು? ಏನಣ್ಣ ಮರಿ ಹೆಸರು? ಬೈರ್ನಳ್ಳಿ ರುದ್ರಸ್ವಾಮಿ. ಇದೇ ಫಸ್ಟ್ ಕಣ ಹಾಕಿರೋದು? ಎರಡನೇ ಕಣ. ಫಸ್ಟ್ ಕಣ ಏನಾಯ್ತು? ಫೋರ್ತ್ ಪ್ಲೇಸಾ? ಸೊ ಚಂದನ್ ಕೆರೆ ಕಣ ಆಯ್ತಲ್ಲ, ಅದ್ರಲ್ಲಿ ಫೋರ್ತ್ ಪ್ಲೇಸ್ ಆಗೈತೆ ನೋಡ್ರಿ ಇದು. ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಅವರು. Thanks ಅಣ್ಣ. ಅಣ್ಣ ಯೂಟ್ಯೂಬ್ ಅಣ್ಣ.
ಅಣ್ಣ ರೀ ಎಂಟ್ರಿ ಹಾಕಿರೋದು ಬರೀ ತರೋಣ ಬೇಗ, ಟೈಮ್ ಇಲ್ಲ ನಮಗೆ, ಮಳೆ ಬರೋಗೈತೆ.
ಅಣ್ಣ ಏನಣ್ಣ ಮರಿ ಹೆಸರು? ಜಾಲ. ಯಾವ್ದು?
ಎರಡು ರೀ ಎಂಟ್ರಿ
ಕಂಚುಗಾರನಹಳ್ಳಿ ಜಾಲ.
ಅಣ್ಣ, ಒಂದು ರೀ ಎಂಟ್ರಿ ಇಲ್ಲ, ಆ ಕಡೆಗೆ ರೀ ಎಂಟ್ರಿ ಹಿಂದಿರೋದು
ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು? ಇದೇ ಫಸ್ಟ್ ಕಣ ಹಾಕಿರೋದು?
ಅಪೋಸಿಟ್ ಇರೋದು.
ಎರಡನೇ ಕಣನ? ಸೊ ಇದು ಎರಡನೇ ಕಣ ನೋಡ್ರಿ ಹಾಕಿರೋದು. ಏನಣ್ಣ ಮರಿ ಹೆಸರು? ಭೀಮಾ. ಯಾವೂರು? ಶಿವಮೊಗ್ಗ. ಸ್ವಲ್ಪ ಸರ್ಕೊಂಡು.
ಮರಿಕೂರಿಗೆ ಕೊನೆಯ ಕರೆ, ಇಲ್ಲಿ ಒಂದೇ ಚೀಟಿ ಇರೋದು. ಎರಡನೇ ರೌಂಡ್ ಸ್ಟಾರ್ಟ್ ಮಾಡ್ತೀವಿ ನೋಡಪ್ಪ.
Thanks ಅಣ್ಣ. ಮರಿ ಹೆಸರು? ಮರಿ ಹೆಸರೇನು? ರಾಯ. ಯಾವೂರು? ಆಡ್ತಲೆಯ? ಕಮಲಾಪುರ ರಾಯ.
ಯಾವ್ದಪ್ಪ ಇದು ಅಪೋಸಿಟ್?
ಮರಿ ಹೆಸರು ಅಣ್ಣ? ಮರಿ ಹೆಸರು? ನ್ಯಾಮತಿ ಕಿಂಗ್. ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು? ನ್ಯಾಮ್ತಿದೆಯಾ? Thanks ಅಣ್ಣ. ಅಣ್ಣ ಏನಣ್ಣ ಮರಿ ಹೆಸರು? ಡಾಲಿ. ಯಾವೂರು ಅಣ್ಣ? ಹೊನ್ನಾಳಿ. ಇದೇ ಫಸ್ಟ್. ಜೂನಿಯರ್ ಬನಶಂಕರಿ ಜಾಲಿ. ಡಾಲಿ. ಇದೇ ಫಸ್ಟ್ ಕಣ ಹಾಕಿರೋದು? ಮೂರು ನಿಮ್ಮ ಅಣ್ಣ? ಎಲ್ಲಕ್ಕೂ ಸೇಮ್ ಹೆಸರು ಇಟ್ಟಿರಿ. ಇಲ್ಲೊಂದು ಜೂನಿಯರ್ ಬನಶಂಕರಿ ಡಾಲಿ ಅಂತ ನೋಡಿ ಮರಿ ಹೆಸರು. ಮೂರು ಇವರವೇ ಇವು.
ಅಮಾವಾಸ್ಯೆ ದುರ್ಗಿ ಕಡಿಮೆ ಬೀಳ್ತಿ ವರ್ಸಸ್ ನ್ಯಾಮತಿ ಕಿಂಗ್.
ಅಣ್ಣ ಎರಡು ಎಂಟ್ರಿ ಮರಿ ಜೊತೆ ಇಸ್ಕೊಂಬರೋಣ ಒಳಗೆ.
Thanks ಅಣ್ಣ. ಏನಪ್ಪ ಮರಿ ಹೆಸರು? ಹಾಂ, ಸುರ್ಗುಣ್ಯ ಪಾಳೆಗಾರ.
ಸುರವನ್ನೇ ಪಾಳ್ಯಕಾರ.
ಯಾವ್ರು? ಹೌದಾ? ಇದೇ ಫಸ್ಟ್ ಕಣನಾ? ಇದೇ ಫಸ್ಟ್ ಕಣನಾ?
ಅಮಾವಾಸ್ಯೆ ಕುರ್ಕಿ ಕಡಿಮೆ ಬೀಳ್ತಿ
ಹಾಂ, Thanks ಅಣ್ಣ.
ಅಣ್ಣ, ರಿಎಂಟ್ರಿ ಕಾರಣ ಕಾಯ್ತಾ ಇದ್ದೀನಿ.
ಏನು ಮರಿ ಹೆಸರು?
ಅಣ್ಣ ಕಡಿಮೆ ಬೀಳ್ತಿ ವಾಕೌಟ್ ಕೊಡೋಣ,
ಡಿ ಬಾಸ್. ಯಾವೂರು?
ಟೈಮ್ ಇಲ್ಲ ಬರೋಣ.
ಇದೇ ಫಸ್ಟ್ ಕಣ ಹಾಕಿರೋದು. Thanks ಅಣ್ಣ. ಮರಿ ಹೆಸರು ಅಣ್ಣ? ಯಾವ ಊರು ಅಣ್ಣ? ಇದೇ ಫಸ್ಟ್ ಕಣ ಹಾಕಿರೋದು?
ಹಾಕೋಣ ಶಿಕಾರಿಪುರ ಕಣಕ್ಕೆ ಹಾಕಿದ್ವಣ್ಣ, 4 ರೌಂಡ್ ಪಾಸ್ ಆಗಿತ್ತು.
ಶಿಕಾರಿಪುರದಲ್ಲಿ 4 ರೌಂಡ್ ಪಾಸ್ ಆಗೈತಾ? Thanks ಅಣ್ಣ. ಅಣ್ಣ ಯಾರು ಇದು ಮರಿ ನಿಮ್ದ? ಅಣ್ಣ ನಿಮ್ದ? ಇದು ನಿಮ್ದ ಅಣ್ಣ? ಇದಣ್ಣ ಯಾವ್ದಣ್ಣ ಇದು? ಹೊನ್ನಳ್ಳಿ. ಇದೇ ಫಸ್ಟ್ ಕಣ ಹಾಕಿರೋದು. ಮರಿ ಕುರಿನಾ? ಮರಿ ಕುರಿಯಲ್ಲಿ ಕಣ ಆಗೈತೆ. ಎಲ್ಲಾಗೈತಣ್ಣ? ಬೆಳ್ಳುಡಿ. ಸೊ ಬೆಳ್ಳುಡಿನಲ್ಲಿ ಮರಿ ಕುರಿಲಿ ಕಣ ಆಗೈತೆ ನೋಡಿ. Thanks ಅಣ್ಣ. ಇದೇ ಅಣ್ಣ ನಿಮ್ದೇ? ಇದು ಹೊನ್ನಳ್ಳಿ ಅಣ್ಣ. ಸೊ ಇದು ಅವ್ರದ್ದೇ ಮರಿನ. ಇದು ನಿಮ್ದಣ್ಣ?
ಹುಡುಗುಳಿದಣ ಅದು. ನಮ್ದೇ ನಮ್ದೇ ಅಣ್ಣ ಇದು.
ಅಣ್ಣ ಏನಣ್ಣ ಮರಿ ಹೆಸರು?
ದೊರೆ ದೊರೆ ಓನರ್ ಅಣ್ಣ ಅವರು.
ಹುಡುಗುಳಿ ದೊರೆ.
ಅಣ್ಣ ನಮ್ದು ವಾಯ್ಸ್
ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು? ಇದು ಸೆಕೆಂಡ್. ಫಸ್ಟ್ ಕಣ ಎಲ್ಲ ಹಾಕಿದ್ರು?
ಕಾರಿಂಗಳ ಕೊಣ್ಣೂರಲ್ಲಿ ಕಣ ಆಯ್ತು. ಶಿಕಾರಿಪುರದ ಮರಿ ಕುರಿ ಹಾಕಿದಣ. ಈಗ ಎರಡಲ್ಲ
thanks ಅಣ್ಣ.
ಎರಡಲ್ ಮೇಲೆ 2 ದಿನ ಆಗೈತಣ್ಣ.
ಅಣ್ಣ ಇದು ಮರಿ ಕುರಿನಾ? ಏನಣ್ಣ ಮರಿ ಹೆಸರು? ಹಾಂ ಹಾಂ ನಿಮ್ದೇ ಅದು? ಏನಣ್ಣ ಮರಿ ಹೆಸರು?
ವೀರೇಶ ವೀರಪ್ಪ ಬಸವನಹಳ್ಳಿ.
ಬಸವನಹಳ್ಳಿ.
ಹಾ ಹಾ ಪಟ್ಟಣ ಮನೆ ಸಾಕಿರೋದಣ್ಣ, ಖುಷಿಗೆ ಆಡ್ಸಕ್ ಬಂದಿವಿ.
ಇದೇ ಫಸ್ಟ್ ಕಣ ಹಾಕಿರೋದು? Thanks ಅಣ್ಣ. ಅಣ್ಣ ಇದು ಯಾವ್ದು? ಯಾವ್ದು? ಹುಡುಗಣಿ.
ಹುಡುಗುಣಿ ಕಲಿಕೆ ಅಂತ ಅಣ್ಣ ಇದು.
ಮರಿ ಕುರಿ ಅಣ್ಣ ಏನು?
ಮರಿ ಕುರಿ.
ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು?
ಇದೇ ಫಸ್ಟ್ ಕಣ, ಫಸ್ಟ್ ರೌಂಡ್ ಪಾಸ್ ಆಗೈತಣ್ಣ.
ಕಣ ಆಗೈತಣ್ಣ ಅಲ್ಲಿ ಮುಂಚೆನೆ?
ಇಲ್ಲ, ಎಲ್ಲ ಆಗಿಲ್ಲ ಅಣ್ಣ.
ಊರಾಗೆಲ್ಲ ಭಾರಿ ಆಗಿತ್ತಣ್ಣ.
Thanks ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ?
ಅಣ್ಣ ಹೊನ್ನಾಳಿ ಯಜಮಾನ ಅಂತ.
ಹೊನ್ನಳ್ಳಿ ಯಜಮಾನ. ಇದೇ ಫಸ್ಟ್ ಕಣ ಹಾಕಿರೋದು?
ಹ್ಞೂ ಅಣ್ಣ, ಇದೇ ಫಸ್ಟ್. ದುರ್ಗಾಂಬಿಕಾ ಸರ್ಕಲ್ ಹೊನ್ನಾಳಿ.
ಮರಿ ಕುರಿಂದನೂ ನಿಮ್ಮ ಹತ್ರನೇ ಆಯ್ತಾ?
ಅಲ್ಲಣ್ಣ, ಎರಡಲ್ಲಿ ಬಂದಾದ್ಮೇಲೆ ತಗೊಂಡಿರೋದಣ್ಣ ನಾವು.
ಎಷ್ಟಕ್ಕೆ ತಂದಿದ್ರಣ್ಣ ನೀವು?
ನಾವು ಅಣ್ಣ 40 ತಂದಿದ್ವಿ.
40,000 ತಂದಿರೋ ನೋಡಿ ಮರಿ. ಇದೊಂದೇ ಅಣ್ಣ ಮರಿ ನಿಮ್ಮ ಹತ್ರ ಇರೋದು?
ಇಲ್ಲ ಅಣ್ಣ, ಇದಾವ
ಭಾಳ ಮನೆ ಇದು.
Thanks ಅಣ್ಣ. ಹೆಸರು?
ಅಣ್ಣ ಕಣೆ ಬೀಳ್ತೀಯ ನಮ್ಮ ಅಂತ.
ಕಣಿವೆ ಬಿಳಿಚಿ ಹನುಮ. ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು?
ಇದೇ ಫಸ್ಟ್ ಅಣ್ಣ ಕಣಕ.
ಸಾಕಿದ್ರಣ್ಣ ನೀವು ಮನೇಲಿ?
ಅಣ್ಣ, ಮರಿ ಕುರಿನ ಸಾಕಿ.
ಮರಿ ಕುರಿನ ಸಾಕಿದ್ರಿ. ಆಡ್ತಾಣ ಅಲ್ಲೇ?
ಅಣ್ಣ, ಒಳ್ಳೆ ಚೆನ್ನಾಗಿ.
Thanks ಅಣ್ಣ. ಅಣ್ಣ, ಮರಿ ಹೆಸರು ಅಣ್ಣ?
ಅಣ್ಣ ಅಮಾವಾಸ್ಯೆ ದುರ್ಗಿ.
ಅಮಾವಾಸ್ಯೆ ದುರ್ಗಿ. ಏನು ಅಮಾವಾಸ್ಯೆಲಿ ಹುಟ್ಟೈತಂತ ಹಂಗಿಟ್ಟಿರ? ಅಮಾವಾಸ್ಯೆ ದಿನ ಬಂದಿತ್ತಾ?
ಅಮಾವಾಸ್ಯೆ ಮನೆ ಬಂದಿದ್ದಕ್ಕಲ್ಲ ಅಮಾವಾಸ್ಯೆ ದುರ್ಗಿ ಏನ್ರಿ?
ಮನಿ ಬಂದಿತ್ತಾ? ಆಡ್ತಾಣ ಅಲ್ಲೇ? ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು?
ಇದೇ ಫಸ್ಟ್. ಮನೆಗೆ ಬಂದೆ ಒಂದು ವಾರ ಐತೆ.
ಎಷ್ಟಕ್ಕೆ ತಂದಿದ್ರಣ್ಣ ನೀವು? ಎಷ್ಟಕ್ಕೆ ತಂದಿದ್ರು?
ನಾವು 20,000 ತಂದೆ.
20,000. Thanks ಅಣ್ಣ. ಎರಡಲ್ಲಿ ಅಣ್ಣ, ಮರಿ ಹೆಸರು?
ಚಿಕ್ಕೆರೆ ಚೌಡಿ ಅಲಿಯಾಸ್ ಬಕ್ಷಿ ಅಂತ.
ಚಿಕ್ಕೆರೆ ಚೌಡಿ ಅಲಿಯಾಸ್ ಬಕ್ಷಿ. ಅಣ್ಣ, ಮರಿ ಕುರಿಯಿಂದ ನಿಮ್ಮ ಹತ್ರ ಆಯ್ತಾ?
ಇದೇ ಫಸ್ಟ್ ಕಣ ಆಗ್ತಾ ಇರೋದು.
ಇದೇ ಫಸ್ಟ್ ಕಣ ಆಗ್ತಿರೋದಣ್ಣ. ಎಷ್ಟಕ್ಕೆ ತಂದಿದ್ರಣ್ಣ ನೀವು? ಎಷ್ಟಕ್ಕೆ ತಂದಿದ್ರಣ್ಣ ನೀವು? ಹಾಂ, 60. ಕುರಿ 6,000 ಹತ್ರ ತಂದಿದ್ರೆ ಮಾರ್ಕೆಟಲ್ಲಿ ತಂದಿದ್ರಣ್ಣ? 6,000 ತನಕ ತಗೊಂಬಂದಿದ್ರು. ಎಷ್ಟಾಯ್ತಣ್ಣ?
ಎಂಟು ಕಣ ಫಸ್ಟ್ ಆಗೈತೆ ಮರಿ.
ಮರಿ ಕುರಿಲಿ 8 ಕಣ ಆಯ್ತಾ? ಸೊ ಇದು ಮರಿ ಕುರಿಲಿ 8 ಕಣ ಆಯ್ತಂತ ನೋಡ್ರಿ. ಆಡ್ತಾಣ ಅಲ್ಲ? ಆಡ್ತಾ ಇಲ್ಲಿ?
ಆಡುತ್ತ ಆಡುತ್ತ.
Thanks. ಏನಣ್ಣ ಮರಿ ಹೆಸರು? ಯಾವೂರು?
ಮಾದನಬಾವಿ ಹುಚ್ಚ.
ಮಾದನ್ಬಾವಿ ಹುಚ್ಚ. ಮರಿ ಕುರಿಯಿಂದ ನಿಮ್ಮ ಹತ್ರ ಐತಾ? ಮರಿ ಕುರಿಯಿಂದ ನಿಮ್ಮ ಹತ್ರ ಐತಾ? ಮರಿ ಕುರಿ ಕಣ ಆಡ್ಸಿದ್ದೀರಾ?
ಮರಿ ಕುರಿ ಕಣ ಮಾಡಿಲ್ಲ, ಇದೇ ಫಸ್ಟ್.
ಎರಡಲ್ಲಿಗೆ ಎತ್ತಿರೋ ಸೀದಾ?
ಹೊರ ಬೆಡ್ಡಿಂಗ್ ಹಚ್ಚಿದೀವಿ, ಹೊರ ಬೆಡ್ಡಿಂಗ್ ಆಡೈತೆ.
ಇದೇ ಫಸ್ಟ್. ಹಾಂ, thanks ಅಣ್ಣ. ಅಣ್ಣ, ಮರಿ ಹೆಸರು ಅಣ್ಣ? ಅಣ್ಣ, SMG Valmiki. ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು? ಎಲ್ಲೆಲ್ಲ ಆಗೈತೆ ಅಣ್ಣ? ಮರಿ ಕುರಿಲಿ ಹಾಕಿದ್ದೀರಣ್ಣ? ಮರಿ ಕುರಿಂದನೂ ನಿಮ್ಮ ಹತ್ರನೇ ಐತಾ? ಮರಿ ಕುರಿಂದನೂ ಬರುತ್ತೆ ನೋಡಿ. ನಮ್ದೇ ನೋಡ್ರಿ ಇದು ಕುರಿ. ನ್ಯಾಮತಿ ಕಣಕ್ಕೆ ಬರೋಕ್ಕೆ ಕಾರಣ ಇದೆ. VK group ಶಿಷ್ಯ ಅಲಿಯಾಸ್ ಮ್ಯಾಕೆಂಟೋಸು ನಮ್ಮದೇ ಮರಿದು. ಇದ್ರ ಫುಲ್ ಇಂಟರ್ವ್ಯೂ ಮಾಡಿ ಹಾಕ್ತೀನಿ, ಕುರಿ ಹೆಂಗೆ ಬಂತು, ಹೆಂಗೆ ಕಣಕ್ಕೆ ತಂದ್ವಿ ಅಂತಂದು. ಸೊ ಎಂಟಲ್ಲು ಇವತ್ತು ನೈಟ್ ಆಡಿಸ್ತಾರೆ.
ನೈಟ್ ಫುಲ್ ಅಣ್ಣ.
ಕಾಳಿ ಅಣ್ಣ, ಇದು ಪ್ರೈಸ್ ಕಾಳಿ ಈಗ ನಾಲ್ಕನೇ ಪ್ಲೇಸ್ ಇದು.
ಇದು ನಾಲ್ಕನೇ ಸ್ಥಾನ ಕಣ.
ಸೊ 4 ಪ್ಲೇಸ್ ಯಾವ್ಯಾವ್ದಾಗಿರ್ತವೆ ಮರಿಗಳು, ಅವಕ್ಕೆಲ್ಲದಕ್ಕೂ ಕಾಳಿದು ಸ್ಟ್ಯಾಚ್ಯೂದು ಫೋಟೋ ಕೊಡ್ತಾರೆ ನೋಡಿ.
ನಾಲ್ಕನೇ ಪ್ಲೇಸ್.
ಸೊ ಇದೇ ಪ್ರೈಸ್ ಇದು. ಹಾಂ, ಒಂದು ಸ್ವಲ್ಪ ಇದಾವ. ಸೊ ಎಂಟಲ್ಲಿಗೆ HF deluxe bike ಐತೆ ನೋಡಿ.
ಜಗ್ಗಿ ಈ ಕಡೆ ಬಾ.
ಅಣ್ಣ, ಇದು ಎಷ್ಟನೇ ವರ್ಷದ ಮಾಡ್ತಿರೋದು?
ಇದು ಮೂರನೇ ವರ್ಷದ.
ಮೂರನೇ ವರ್ಷದ್ದು.
ಮೂರನೇ ವರ್ಷದ.
ಸೊ ಇದು ಮೂರನೇ ವರ್ಷದ ನ್ಯಾಮತಿ ಕಣದಲ್ಲಿ ಆಗಿರೋದು. ಇವತ್ತು HF deluxe bike ಇಟ್ಟಾರೆ ನೋಡಿ ಎಂಟಲ್ಲಲ್ಲಿ. ಅಣ್ಣ, ಎಕ್ಸ್ಶೋರೂಮ್ ಪ್ರೈಸಲ್ಲಿ ಕೊಡ್ತೀರಾ ಏನು ಫುಲ್ ಆನ್ ರೋಡ್ ಪ್ರೈಸಲ್ಲಿ ಕೊಡ್ತೀರಾ ಎಂಟಲ್ಲಿ?
ಅಣ್ಣ, ಆನ್ ರೋಡ್ ಅಂದ್ರೆ ನಮ್ದು ಮಾಮೂಲಿ ಖಾಲಿ ಗಾಡಿ ಅಷ್ಟೇ. ಖಾಲಿ ಗಾಡಿ ಅಷ್ಟೇ ಅಣ್ಣ. ಅವ್ರೇನು ರಿಜಿಸ್ಟರ್ ಮಾಡ್ಸ್ಕೊಂತಾರಲ್ಲ, ಅದು ಅಮೌಂಟ್ ಅವ್ರು ಕಟ್ಟಿ ಇದು ಮಾಡ್ಕೊಂತಾರೆ.
ಹಾಂ, ಅವ್ರದ್ದೆಲ್ಲ ಸರಿ, thanks ಅಣ್ಣ. ಸೊ ಹಂಗಾಗಿ ಖಾಲಿ ಆಲ್ಮೋಸ್ಟ್ ಇದಾದ್ಮೇಲೆ
ಬಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಪ್ರಸನ್ನ ಮಾದಿನಬಾವಿ ವರ್ಸಸ್ ಹದಡಿ ಕರಿಯ.
ಅಣ್ಣ, ಏನ ಮರಿ ಹೆಸ್ರು? ಸುಧಾರ್.
ಇವೆರಡು ಬರೋಣ.
ಎಷ್ಟನೇ ಕಣ ಇದ್ರದ್ದು? ಎಷ್ಟನೇ ಕಣ ಇದ್ರದ್ದು?
ಇದು ಒಂದ್ಸಲಿ ಇದ್ರಾಗ ದಾವಣಗೆರೆ ಒಂದ್ಸಲಿ ಹಾಕಿದ್ವಣ್ಣ.
ಹಾ.
ಕಂಚುಗಾರಹಳ್ಳಿ ಜಾಲಣ್ಣ.
Thanks.
ಕುರಿ ಮಾಲೀಕರಿಗೆ ಕೊನೆಯ ಕೊರೋಣ.
ಅಣ್ಣ, ಒಂದ್ ಸ್ವಲ್ಪ
ಅಣ್ಣ,
ಅಣ್ಣ, ಏನ ಮರಿ ಹೆಸರು ಇದು?
ಒಂದ್ಸತಿ ಹೆಸರಿಲ್ಲ.
ಕ್ರಾಂತಿ, ಹೊನ್ನಳ್ಳಿ ಕ್ರಾಂತಿ ಅಲ್ಲ? ಹೊನ್ನಳ್ಳಿ ಕ್ರಾಂತಿ ಸೆಕೆಂಡ್ ಪ್ಲೇಸ್ ಆಗೈತೆ.
ಪದೇ ಪದೇ ಹೇಳಕ್ಕಾಗಲ್ಲ. ಏಯ್, ಬಿಡು.
ಬನಶಂಕರಿ ಡಾಲಿ, ಹೊನ್ನಳ್ಳಿ ಅಲ್ಲ ಅಣ್ಣ? ಥರ್ಡ್ ಪ್ಲೇಸ್ ಆಗೈತೆ ನೋಡ್ರಿ ಬನಶಂಕರಿ ಡಾಲಿ.
ಹೆಬ್ಬುಲಿ. ಮುಂದಿನ ತಯಾರಿ.